ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕುಚ್ಚಲಕ್ಕಿಯ ಕಡುಬನ್ನು ಅರಸಿನ ಎಲೆಯಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ತುಂಬ ಚೆನ್ನಾಗಿರುವ ಈ ಕಡುಬು ಬೆಳಗಿನ ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ರಾತ್ರಿಯೇ ನಾನು ಐದು ಕಪ್ಪಾಗುವಷ್ಟು, ಅಂದರೆ ಇಡ್ಲಿ ಕಪ್ಪಲ್ಲಿ ಐದು ಕಪ್ಪಾಗುವಷ್ಟು ಕೆಂಪಕ್ಕಿ ಬಾಯ್ಲ್ಡ್ ರೈಸ್ ಅಥವಾ ಕುಚ್ಚಲಕ್ಕಿನ ತೊಳೆದುಬಿಟ್ಟು ನೆನೆ ಹಾಕಿದ್ದೀನಿ. ಒಂದು ಮೂರು ಸೌತೆಕಾಯಿನ, ಇಡೀ ಸೌತೆಕಾಯಿನ ತೊಳೆದುಬಿಟ್ಟು ಅದರ ಸಿಪ್ಪೆಯನ್ನು ತೆಗೆದುಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಈಗ ತುರಿದಿರೋದು ಇದರಲ್ಲಿ ಸೌತೆಕಾಯಿಯಲ್ಲಿ ಅದರಲ್ಲಿ ನೀರಿನ ಅಂಶ ಇದೆಯಲ್ಲ, ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಳ್ಳೋಣ ಈ ಸೌತೆಕಾಯಿ ತುರಿನ. ಆಮೇಲೆ ನೀರು ಸಪ್ರೇಟ್ ಇದೆಯಲ್ಲ, ಈ ಕುಚ್ಚಲಕ್ಕಿ ಹಿಟ್ಟು ನೆನೆ ಹಾಕಿದ್ದೀನಲ್ಲ, ಅದನ್ನು ನೀರು ಬಸಿದ್ಬಿಟ್ಟು ಅದಕ್ಕೆ ಆ ನೀರನ್ನು ಹಾಕೋಣ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ, ಹಾಕಿಬಿಟ್ಟು ಈ ಥರ ಗಟ್ಟಿಯಾಗಿ, ಸ್ವಲ್ಪನೇ ನೀರು ಹಾಕಿದರೆ ಸಾಕು, ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಬಾಂಬೆ ರವೆ ಹದಕ್ಕೆ ಇರಬೇಕು. ಈಗ ಈ ಇಡ್ಲಿ ಸ್ಟೀಮರಿಗೆ ನೀರನ್ನು ಹಾಕೋಣ. ಹಾಕಿದ ಮೇಲೆ ಒಂದು ಮೌಲ್ಡನ್ನು ಹಾಕಿಬಿಟ್ಟು ಮೇಲ್ಗಡೆ ಒಂದು ಮೂರು ನಾಲ್ಕು ಬಾಳೆ ಎಲೆಯನ್ನು ಈ ಥರ ಸ್ಪ್ರೆಡ್ ಮಾಡಿ ಇಡೋಣ. ನಂತರ ಮುಚ್ಚಳ ಮುಚ್ಚಿಬಿಟ್ಟು ಒಲೆ ಮೇಲೆ ಬಿಸಿಗೆ, ಅಂದರೆ ಸ್ಟವ್ ಮೇಲೆ ಬಿಸಿಗೆ ಇಡೋಣ. ಈಗ ನಾವು ಗ್ರೇಟ್ ಮಾಡಿದ ಕುಕುಂಬರ್ ಇದೆಯಲ್ಲ, ಸೌತೆಕಾಯಿ ತುರಿಗೆ ನಾವು ರುಬ್ಬಿಟ್ಟ ಈ ಕುಚ್ಚಲಕ್ಕಿಯ ಹಿಟ್ಟನ್ನು ಹಾಕಿ ಅದಕ್ಕೆ ಅರ್ಧ ಅರ್ಧ ಹೋಳು ತೆಂಗಿನಕಾಯಿನ, ತುರಿದ ತೆಂಗಿನಕಾಯಿನ ಹಾಕೋಣ. ಆಮೇಲೆ ಎರಡು ಕಪ್ಪಾಗುವಷ್ಟು ನಾನು ಇಡ್ಲಿ ರವನ್ನ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಆಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನೋಡಿ, ಹಿಟ್ಟು ಈಗ ರೆಡಿಯಾಗಿದೆ. ಇದು ಗಟ್ಟಿಯಾಗಿರ್ಬೇಕು, ಯಾಕಂದರೆ ನಾವು ಕಡುಬು ಇಡೋದಲ್ವ, ಅದಕ್ಕೋಸ್ಕರ ಕಡುಬು ಮಾಡೋದಲ್ವ, ಹಿಟ್ಟು ಗಟ್ಟಿಯಾದ್ರೇ ಚೆನ್ನಾಗಿ ಬರೋದು. ಈಗ ನಾನು ನಂದು ಪಾಟಲ್ಲೇ ಆಗಿರೋದು ಅರಸಿನ ಎಲೆ ಇದು, ಇದನ್ನು ನಾನು ತೊಳೆದುಬಿಟ್ಟು ಒರೆಸಿಟ್ಕೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಎರಡು ಎಲೆಯನ್ನು ಈ ಥರ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಹಿಟ್ಟನ್ನು ಈ ಥರ ಹಾಕಿ ನಂತರ ನಾನು ತೋರಿಸ್ದಂಗೆ ಮಡ್ಚ್ಕೋಬೇಕು. ಮಡ್ಚಿದ ಮೇಲೆ ಇದನ್ನು ನಾವು ಸ್ಟೀಮರಿಗೆ ಬಾಳೆ ಎಲೆ ಮೇಲೆ ಈ ಥರ ಇಡ್ತಾ ಹೋಗಬೇಕು. ಸ್ಟೀಮರೊಳಗೆ ಎಲ್ಲನೂ ಇದೇ ಥರ ಮಾಡ್ಕೋಬೇಕು ನಾವು. ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ ಕಡುಬು. ಕಡಿಮೆ ಎಲೆ ಇದ್ದರೆ ನೀವು ಒಂದೇ ಎಲೆಯನ್ನು ಯೂಸ್ ಮಾಡಿ ಕಡುಬುನು ಮಾಡ್ಬೋದು. ನೋಡಿ, ಈ ಥರ ಮಾಡ್ಕೋಬೋದು. ನಾನು ನನ್ನ ಹತ್ರ ಎಲೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಇದು ಒಂದು ಓಲ್ಡ್ ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ತುಂಬ ಹಳೆ ಕಾಲದಿಂದ ಮಾಡ್ತಾ ಬಂದಿರೋದು ಇದು. ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿನ್ನೋಕ್ಕೆ ತುಂಬ ಸೂಪರ್ ಇರುತ್ತೆ. ಈಗ ಎಲ್ಲ ಕಡುಬು ಮಾಡಿ ಆಯಿತು. ಸ್ಟೀಮರಲ್ಲಿ ಒಂದು ಇಪ್ಪತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಡಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಕಂಪ್ಲೀಟಾಗಿ ಈ ಕಡುಬು ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಸೂಪರ್ ಇರುತ್ತೆ ಇದು. ನಿಮಗೆ ಅರಶಿನ ಎಲೆ ಸಿಕ್ಕಿಲ್ಲ ಅಂದರೆ ಇದೇ ಹಿಟ್ಟನ್ನು ನೀವು ಬಾಳೆ ಎಲೆ ಎಲೆ ಕೂಡ ಮಾಡ್ಬೋದು. ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು, ಸೂಪರ್ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಆರಿದ ಮೇಲೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ನಾವು ನಿಧಾನವಾಗಿ ಇದರ ಎಲೆಯನ್ನು ತೆಗೆದುಬಿಟ್ಟು ಸರ್ವ್ ಮಾಡೋಣ. ಕೋಕೋನಟ್ ಚಟ್ನಿ ಜೊತೆಗೆ ಸರ್ವ್ ಮಾಡೋಣ, ಇಲ್ಲ ಸಾಂಬಾರು, ಚಟ್ನಿ ಪುಡಿ, ಆಮೇಲೆ ಉಪ್ಪಿನಕಾಯಿನಾಗಿತ್ತೆ, ಸೂಪರಾಗಿರುತ್ತೆ. ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮೇಲಿಂದ ತೆಂಗಿನೆಣ್ಣೆ ಹಾಕಬೇಕು. ಹಾಕಿಬಿಟ್ಟು ಬಿಸಿ ಬಿಸಿ ತಿಂದರೆ ಸೂಪರ್ ಇರುತ್ತೆ. ಜೊತೆಗೆ ಟೀನೋ ಕಾಫಿನೋ ಮಾಡಿಕೊಂಡು ಕುಡಿಬೇಕು. ನನಗೆ ತುಂಬ ಇಷ್ಟ. ನೀವು ನೋಡಿ, ಮಾಡಿ ನೋಡಿ. ಮಾಡಿದ ಮೇಲೆ ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.